ಶಾಲೆ ಎಲ್ಲ ಹೇಳಿ ಇದರಲ್ಲಿ ಏನಪ್ಪ ಅಂದ್ರೆ ನಾವು ಎಲ್ಲೋ ಮನೆಯಿಂದ ಹೊರಗಡೆ ಹೋಗ್ತೀವಿ, ಆ ಎಲ್ಲ ನೊಣಗಳು ಕುತ್ಕೊಂಡಿರ್ತದೆ, ಇದು ಮಾಡ್ತೀವಿ. ಅದು ಸ್ವಚ್ಛತೆ ಬಗ್ಗೆ ಏನಪ್ಪ ಅಂದ್ರೆ ಹೆಚ್ಚಿನ ಒತ್ತು ಕೊಡಬೇಕು. ಸೊ ಅದೇ ರೀತಿಯಾಗಿ ಆ ಒಂದು ಆಹಾರಗಳ ಮೇಲೆ ಕುತ್ಕೊಂಡಾಗ ಆ- ಅದು ನಾವು ಆ- ಹಾಗೆ ತಿಂದಿವಿ ಅಂದ್ರೆ ಅದು ಆಸ್ಪತ್ರೆಗೆ ಈ ಕಡೆ ಹೋಗ್ಬಿಟ್ಟು ನಾವು ಅನಾರೋಗ್ಯಕ್ಕೆ ಈಡಾಗ್ತೀವಿ. ಸೊ ಅದೇ ರೀತಿಯಾಗಿ ಮೇಡಮ್ ಅವರು ಹೇಳಿದಂಥವೆಲ್ಲ ಏನಪ್ಪ ಅಂದ್ರೆ ಪಾಲನೆ ಮಾಡಬೇಕಾಗಿ ನಮ್ಮಲ್ಲಿ ಹೇಳುತ್ತಾ, ಸೊ ಈ ಒಂದು ಇದರ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದಂಥ ಕಾರಣಗಳು ಅಧಿಕಾರಿಗಳಿಗೆ ತಮ್ಮೆಲ್ಲರೂ
आपका तो कम से कम आपको तो दिमाग होगा।
ಮಾಡ್ತೀನಂತ ಹೇಳಲಿಕತ್ತಾರ ಅವ್ರ, ಇಲ್ಲ ಅಂತ ಹೇಳ್ತಾ ಇಲ್ಲ.
करते जी, करते।
ಮಾಡ್ತೀನಂತ ಹೇಳಲಿಕತ್ತಾರ, ಎಲ್ಲ ಕಡೆ ಮಾಡ್ಯಾರ.
करते भी कर रहे हैं मैडम, हम भी हम उसको एक्सेप्ट भी कर रहे हैं, मगर क्या है मालूम, शुरुआत यहाँ से करो आप
ಇಲ್ಲಿ ಊರ್ ಜನ ಹರ, ಊರ್ ಜನ ಹೇಳಲಿಕತ್ತಾರ.
ठीक है ठीक है, suggestion
और एक सजेशन ले लो हमारा,
ಹ, ಊರ್ ಜನ
welcome,
यहाँ से शुरुआत करो आप
ಹೇಳಲಿಕತ್ತಾರ,
suggestions are welcome for us actually.
ji,
Thank you for your well suggestions and we are welcome for you actually. Okay
ಮಾಡ್ತೀವಂತ ಹೇಳಲಿಕತ್ತಾರ. ನೀವು
Sandeep ಅವರೇ, ನಾಳೆ ಒಂದ್ ಸ್ವಲ್ಪ ಎಲ್ಲಿದ್ರಿ ನೀವು?
मगर शुरुआत यहाँ से करो आप।
ಕಣ್ಣಿ ಕಣ್ ನಾಳೆ ಒಂದ್ ಸ್ವಲ್ಪ ಅದು ಇಲ್ಲಿಂದ ಮಾಡಿದ್ರೆ ಅವ್ರಿಗೆ ಹಾಕ ಹಾಕ ಬರ್ತದ ಬಿಡ್ರಿ ಫೋಟೋಸ್. ಇಲ್ಲಿಂದೆಲ್ಲ ಫೋಟೋಸ್ ಹಾಕಮ್ ನಿಮ್ಗ, ಕ್ಲೀನ್ ಮಾಡಿ ಫೋಟೋಸ್ ಅವ ಹಮಾರೆ ಪಾಸ್.
ಕ್ಲೀನ್ ಮಾಡಿ ಫೋಟೋಸ್ ಭೀ ಅವ ಅಂತ ಅವ್ರ ಹತ್ರ.
डालिए डालिए, आपके पास जो है वो आप करिए, हमारे को क्या करना है हम कर।
एक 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 गली छूट जाते हैं, वो भी कर देंगे।
गली छोड़ जाना मैडम, आपकी खुद पंचायत ने छोड़ना ना पहले, जहाँ से कर रहे हैं आप बहुत अच्छी से पहले संवारो आप,
हाँ नहीं जी, पंचायत में है जी, ऐसे छोड़ने के भी नहीं, थोड़ा लेट हो जाता है करने के लिए।
ಅಲ್ಲಲ್ಲ, ಪಂಚಾಯತ್ ಬಿಡ್ತೀವಂತ ಅವ್ರು
ಸರ್
पहले फैमिली को सुधारे के बाद गांव
ಹೇಳಲಿಕತ್ತಾರ.
ಹಿಂಗಂತ್ರಿ ಸರ್, ನಾಳೆ ದೊಡ್ಡರು ಸಣ್ಣರು ಒಳಗೆ ಸಂಡಸ್ ಮಾಡತ್ತಾರ್ರಿ.
सुधारता।
उनके हाथ में दो बार सांप आया उनके हाथ में, फायर में.
ಅದು ಏನ್ ಮಾಡ್ಬೇಕ್ರಿ? ಹಂಗೆ ಬಿಡ್ಲತ್ತಾರಿ. ಒಳಗ ಸಂಡಸ್ ಎಲ್ಲ ಸಂಡಸ್ ಮಾಡ್ತಾರ ಅದ್ರ.
हाँ,
ಏನು ಒಂದು ಒಬ್ಬರೇ ಎಲ್ಲ ಕಡೆ ಇದು ಮಾಡಬೇಕು.
ಈಗ ಇವರು ನಮದ ಸಾರಿ ಕಬೀರಾಬಾದ್ ಮತ್ತ ಬೇನಚಿಂಚೋಳಿ ಇವ್ರು ಮಾಡ್ಲತ್ತಾರ. ಈಗ ನಮದಪುರ್ನಾಗ ಒಬ್ರು ಭೀಮ್ಶಾ ಅಂತ ಒಬ್ರು ಹಚ್ಚಿವ್ ನಾವ್ ಅಲ್ಲಿಗ.
ಅಚ್ಚಾ. ಅಚ್ಚಾ, ಏನು ಕಾಂಟ್ರಾಕ್ಟ್ ಬೇಸ್ ಮೇಲೆ ತೊಗೊಂಡ್ರಿ ಮೇಡಮ್?
ಹ್ಮ್ ಇಲ್ಲ, ಅವ್ರಿಗೊಂದ್ ಗುತ್ತಿಗೆ ಕೊಟ್ಟಿ ಊರ್ ಕ್ಲೀನ್ ಮಾಡ ಅಂತ ಹೇಳಿ.
ಅಚ್ಚಾ, ಹಿಂಗೇನು ರೀ ಗುತ್ತಿನೇ ಕೊಟ್ರಿ ಅಂದ್ರೆ ಈಗ ವಾಟರ್ ಮ್ಯಾನ್ ಎಷ್ಟು ಮೇಡಮ್ ಇಲ್ಲಿ ಒಂದು ವಿಲೇಜ್?
ಹ್ಮ್ ಇಲ್ಲಿ ಮೂರ್ ಜನ ಹರ, ಇಲ್ಲಿ ಇಬ್ರು ಹರ, ಒಬ್ರಿಗೆ ಅವ್ರು ರಿಸೈನ್ ಮಾಡ್ಯಾರ, ಅವ್ರೀಗ ವಾಲಂಟಿಯರ್ ಆಗ್ಯದ ಅವ್ರದ್ದು.
ಹಾಂ, ಅಚ್ಚಾ, ಇದ್ರಾಗ ರೀ ವಾಡಿದಾಗ, ಕಬೀರಾಬಾದ್ ವಾಡಿದಾಗ
ಟೂ ಟೂ
ಟೂ ಅವರ್ ಏನು ರೀ? ಅಂದ್ರೆ ನಾಲಿ ತೆಗೀರಿ ಒಬ್ಬರೇ
ಹಾ, ನಾಳೆ ತೆಗೆದು ಒಬ್ಬರೇ
ಅವ್ರಿಗೂ ಇದು ಮಾಡ್ಬೇಕಲ್ಲ ಮೇಡಮ್.
ಯಾವ್ದು
ಸರ್ಕಾರದ ಆ ರೀತಿ ಏನ್ ಆದೇಶ ಇಲ್ರಿ.
ಹಾಂ,
ನಮಗ್ ಸ್ವೀಪರ್ ಎಷ್ಟ್ ಬೇಕಾರ ಆಲ್ರೆಡಿ ಅವ್ರ ಹತ್ರ ಹರರಿ. ಎಕ್ಸ್ಟ್ರಾ ಬೇಕಿದ್ರ ಅಂತಂದ್ರ ತಗೋತಾರ ಅವ್ರು.
ಇಲ್ಲ, ಒಂದು ವಿಲೇಜ್ಗೆ ಒಬ್ರು ಇದ್ರೂ ಒಳ್ಳೇದೊಂದು ಇದು ಮಾಡೋದು. ಪಾಪ ಒಬ್ಬರೇ ಅಂದ್ರೆ ಜರ ದೊಡ್ಡ ವಿಲೇಜ್ ಅದ, ಆದೇಶ ಅಂತಿಲ್ಲ, ದೊಡ್ಡ ವಿಲೇಜ್ ಅದ, ಮೇಡಮ್ ಅದೇ
ಹಂಗೇನ ಆದೇಶ ಇಲ್ಲ.
ಇಲ್ಲ,
ಹೇಳ್ತಾ ಇದಾರೆ.
ಅಲ್ಲ, ಹಂಗ ಸಮಸ್ಯೆ ಇದ್ರ ಅವ್ರು ತಗೊಳ್ಳಿಕತ್ತಾರ, ಹೊರಗಿನ್ ತಗೊಳ್ಳಿಕತ್ತಾರ್ರಿ.
ಅದನ್ನು ಮೇಡಮ್ ಇಲ್ಲ ಇಲ್ಲ ಮೇಡಮ್ ಅವರು ಸಜೆಷನ್ ಹೇಳಿದ್ರು ನಮ್ಗಲ್ಲೀಗ.
ಹ್ಞೂ.
ಆಕ್ಚುಲಿ ನಾವು ಅದನ್ನು ಕೂಡ ಒಂದ್ಸತಿ ಡಂಗೂರ್ ಹೊಡೆದು ಮೀಟಿಂಗ್ ನ ಚರ್ಚೆ ಮಾಡಿ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಬೇನಚಿಂಚೋಳಿ ಕುರಿತು ಹೇಳ್ಬೇಕಂತಂದ್ರೆ ಇವತ್ತು ನಾವು ಸಂಪೂರ್ಣತಾ ಅಭಿಯಾನ ಟೂ ಪಾಯಿಂಟ್ ಜೀರೋ ಕುರಿತು ವಿಶೇಷ ಒಂದು ಗ್ರಾಮ ಸಭೆ ಮಾಡಿದ್ವಿ. ಸೊ ಈ ಗ್ರಾಮ ಸಭೆ ನಾವ್ ಏನೇನ್ ಚರ್ಚೆ ಮಾಡಿದ್ವಿ ಅಂತ ನಿಮ್ಗೆ ಒನ್ ಬೈ ಒನ್ ಹೇಳ್ತೀನಿ. ಫಸ್ಟ್ ಇದ್ರ ಕುರಿತು ಹೇಳ್ಬೇಕಾದ್ರೆ ಆರು ತಿಂಗಳು ಇಟ್ಕೊಂಡು ಆರು ವರ್ಷದ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕುರಿತು ಚರ್ಚೆ ಮಾಡಿವಿ. ಅಂದ್ರೆ ಮಕ್ಕಳಿಗೆ ಆಹಾರ, ಪೌಷ್ಟಿಕ ನ್ಯೂಟ್ರಿಷನ್ ಫುಡ್ ತಿಂಗಳ ತಿಂಗಳ ಅವ್ರ ಮನೆಗೆ ತಲುಪಿಸಿದ ಮೇಲೆ ಅವ್ರ ಅದನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು. ಅವ್ರ ಏನ್ ಮಾಡ್ತಾರಂತಂದ್ರ ಅವ್ರು ಅದನ್ನ ದನಗಳಿಗೆ ಹಾಕೋದು, ಮೇಕೆಗಳು ಹಾಕೋದು, ಜಾನುವಾರುಗಳಿಗೆ ಹಾಕ್ತಾರ. ಸೊ ಆತರ ಮಾಡಬೇಡಿ. ಸರ್ಕಾರದಿಂದ ಬಂದಂತ ಈ ಒಂದು ಪೌಷ್ಟಿಕ ಆಹಾರ ನಿಮ್ಗೆ ಪೌಷ್ಟಿಕತೆ ಯುಕ್ತ ಇರ್ತದೆ. ಸೊ ಅದು ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೋರಿ ಅಂತ ಇದ್ರ ಬಗ್ಗೆ ನಾವು ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿದೀವಿ.
ಮೇಡಮ್, ಎಷ್ಟು ವರ್ಷದಿಂದ ಎಷ್ಟು ವರ್ಷ ತನಕ?
ಹೇಳಿ ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಸರಿಯಾಗಿ ಚಾಲು ಮಾಡ್ರಿ, ಮಕ್ಕಳಿಗೆ ಸೇರ್ಪಡೆ ಕರೆಕ್ಟಾಗಿ ಮಾಡ್ಕೋರಿ ಮತ್ತು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳಿ. ಇದನ್ನು ಕೂಡ ಅವರಿಗೆ ಮನವರಿಕೆ ಮಾಡಿ ತಿಳುವಳಿಕೆ ಮಾಡಿ ಹೇಳಿದ್ದೀವಿ.
ಮೇಡಮ್, ಈ ಊರಲ್ಲಿ ಅಂಗನವಾಡಿ ಕೇಂದ್ರಗಳು ಎಷ್ಟಿದೆ ಮೇಡಮ್?
ಸರ್, ಇಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ಎರಡು ಒಂದು ಹೈಸ್ಕೂಲ್ನಾಗ ಒಂದದ ಇಲ್ಲಿಗ, ಮತ್ತು ನಮ್ದು ಅಂಬೇಡ್ಕರ್ ಚೌಕ್ ಅಲ್ಲಿ ಒಂದದ ಸರ್ ಅಲ್ಲಿಗ, ಮತ್ತು ಇನ್ನೊಂದು ವಾಲ್ಮೀಕಿ ಗುಡಿ, ವಾಲ್ಮೀಕಿ ಇದೆ.
ಓಕೆ. ಅಂದ್ರೆ ಒಟ್ಟು ಮೂರು.
ಬಟ್ ಅಲ್ಲಿ ಸ್ವಲ್ಪ ಹಿಂದಲ್ಲಿ ಸ್ಮಶಾನ ಭೂಮಿ ಇದೆ ಅಂತೇಳಿ ಸ್ವಲ್ಪ ಮಕ್ಳುಗಳು ಅಂಧವಿಶ್ವಾಸ ಅವ್ರಿಗೆ ಅಲ್ಲಿ ಅಲ್ಲಿ ಸ್ವಲ್ಪ ಸ್ಮಶಾನದು ಹೋಗ್ತದೆ, ನಮ್ಮ ಮಕ್ಳಿಗೆಲ್ಲ ಪ್ರಾಬ್ಲಮ್ ಆಗ್ತದೆ ಅಂತ ಸ್ವಲ್ಪ ಹಿಂಜರಿತಾ ಇದಾರೆ ಹೋಗಕ್ಕೆ.
तो यहाँ पर पंचायत के सामने आजू बाजू कोई जगह देखकर आप उसका कुछ सोल्यूशन निकालेंगे क्या?
नहीं ना, वो are actually building constructed other sir already ಈಗ they have to go there only, there is no option actually, but we should convince them ಅಷ್ಟೇ.
ಹ್ಞೂ.
ನಾವು ಕನ್ವಿನ್ಸ್ ಮಾಡಬೇಕು ಇದು ಹಿಂಗಲ್ಲ, ಯಾಕಂದ್ರೆ ಆಲ್ರೆಡಿ ಸ್ಕೂಲ್ ಎಕ್ಸಿಸ್ಟ್ ಅದ ಆಲ್ರೆಡಿ ಈಗ ಅಲ್ಲಿ ನಮ್ದು ಹೈಸ್ಕೂಲ್ನು ಅದ ಈಗ ಅಲ್ಲಿ ಅಲ್ಲಿ ಮಕ್ಕಳು ಇದಾರಲ್ಲಿ, ಇವ್ರು ಸ್ವಲ್ಪ ಸಣ್ಣವರಿದ್ರೆ ಸ್ವಲ್ಪ ತಿಳುವಳಿಕೆ ಹೇಳ್ಬೇಕಷ್ಟೇ ನಾವು.
Again, how much time it will be taken to complete the construction?
ಈ construction is already over sir, long time complete ಆಗಿದೆ already.
हाँ हाँ then when will they go there?
We have toilet room ಎಲ್ಲಾನೇ ಇದೆ ಅಲ್ಲಿಗ.
ಪೈಲೆ ಇದ್ದಿದ್ದಿಲ್ಲ, ಅದಕ್ಕೆ ಮಕ್ಳು ಇಲ್ಲೇ ಕುಂತ್ರು ಊರಾಗ. ಈಗ ಹೋಗ್ರಿ ಅಂದ್ರೆ ಅವ್ರು ಹೋಗಲ್ರಿ.
Okay,
ಅದ್ರ ಸಲ್ಯಾಕ ಪಾಟ್ಗಳು ಅಂಜಲತ್ತಾವ.
and then proceed about the program, madam. Again,
And next one sir, ಶಾಲೆಯಲ್ಲಿ ಬಾಲಕಿಯರ ಶೌಚಾಲಯ, ಸ್ಕೂಲ್ಸ್ ಮತ್ತು ವ್ಯಾಕ್ಸಿನೇಷನ್, ಲಸಿಕೆ ಕುರಿತು ಈ ಒಂದು ವಿಷಯದ ಕುರಿತು ಇವತ್ತಿನ ಸಂಪೂರ್ಣತಾ ಆಂದೋಲನ ಟೂ ಪಾಯಿಂಟ್ ಜೀರೋ ಒಳಗೆ ನಾವು ವಿಸ್ತಾರವಾಗಿ ಚರ್ಚೆ.
ये आंगनवाड़ी में मैडम पूरा।
ತಾವೇನು ಹೇಳ್ತೀರಿ?
ಸರ್, ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿಗೆ ನಾಲಾ ಸ್ವಚ್ಛತಾಗಾರರು ಅಂತ ಇದ್ದಾರೆ ಆಲ್ರೆಡಿ ಈಗ ಅವರು.
ಎಷ್ಟು ಜನ ಇದ್ದಾರೆ ಮೇಡಮ್?
ಸರ್, ಒಬ್ರು ಇದ್ದಾರೆ ಅಲ್ಲಿ.
ಈಗ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಗ್ರಾಮಗಳು ಬರುತ್ತೆ ಮೇಡಮ್?
ಮೂರು ಬರುತ್ತೆ. ಪ್ರಾವಿಷನ್ ಇಲ್ಲ ಸರ್ ಈಗ.
ಹ್ಞೂ
ನಮ್ದು ಪಾಪ್ಯುಲೇಷನ್ ಬೇಸ್ ಮೇಲೆ ನಾವು ಆಗಲೇ ತೊಗೊಂಡಿದ್ದದ ಆಲ್ರೆಡಿ ಅವ್ರಿಗೆ ಅದು.
ಹ್ಞೂ
ಸರ್, ಮುಂದೆ ನಾವು ಸರ್ಕಾರದಿಂದ ಏನಾರ ಅದು ಅಂತ ಸುತ್ತೋಲೆಗಳು ಬಂತು, ಮುಂದಿನ ಕ್ರಮ ನಾವು ಸಾಮಾನ್ಯ ಸಭೆಯಲ್ಲಿ ಮಂಡಿಸ್ಕೊಂಡು ನಾವು ಚರ್ಚೆ ಮಾಡ್ಕೋತೀವಿ.
ಅಂದರೆ ಇವಾಗ ಮೇಡಮ್ ಅಲ್ಲಿ
ಅಂದ್ರೆ ನಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಆಲ್ರೆಡಿ ಅದು ನಾವು ಪ್ರೊಸೀಡಿಂಗ್ ಮಾಡ್ಬೇಕಾಗಿದೆ ಈಗ. ಬಟ್ ಯಾರು ಜನಗಳು ನಮ್ಗೆ ಸಿಕ್ಕಲಿ ಇನ್ನ ಗೈಡ್ಲೈನ್ಸು ಈಗ ನಾವು ಆಲ್ರೆಡಿ ಸ್ವೀಪರ್ ಅಂತ ಒಂದು ಡ್ರೈನೇಜ್ ಅಂತ ಒಬ್ರು ಆಲ್ರೆಡಿ ಹರ ಈಗ ನಾವು ಎಕ್ಸಸ್ ತಗೋಬೇಕಾದ್ರೆ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ನಮ್ದು ಪಾಪ್ಯುಲೇಷನ್ ಬೇಸ್ ಮೇಲೆ ನಾವು ತಗೋಬೇಕಾಗ್ತದೆ.
ಹ್ಞೂ ಹ್ಞೂ
ಅದು ಹಂಗ ತಗೊಳಕ್ ಬರಲ್ಲ ಸರ್.
ಹ್ಞೂ ಹ್ಞೂ
ಗೈಡ್ಲೈನ್ಸ್ ಏನ್ ಬರ್ತೋ ಅದು ಮುಂದೆ ನಾವು ಫಾಲೋ ಅಪ್ ಮಾಡ್ಕೊಂಡು ಸಾಮಾನ್ಯ ಸಭೆಯಲ್ಲಿ ಮಂಡಿಸ್ಕೊಂಡು ನಾವು ತಗೋತೀವಿ. ಆ ಟೈಮಿಗೆ ಪ್ರೆಸೆಂಟ್ ಅವ್ರು ಅದಾರ, ಒಂದ್ ವಿಲೇಜ್ನಾಗ ಅವ್ರು ಹೋಗಕ್ಕಾಗಿಲ್ಲ ಅಂತಾರ ನಾವು ಆ ಗುತ್ತಿ ಕೊಟ್ಟು ಕ್ಲೀನ್ ಮಾಡಕ್ ಹಚ್ಚಿವಿ ಸರ್ ಆಲ್ರೆಡಿ ಈಗ ಅಲ್ಲಿ.
ಅಂದರೆ ಎಲ್ಲಿ
ಈ ಕುಡಿಯುವ
ಹಾ, ಬೇ ನಮ್ದಾಪುರ್ ವಿಲೇಜ್ನಾಗ
ಅಲ್ಲಿ ಬೇರೆ ಊರಾಗ, ನಮ್ದಪುರ ವಿಲೇಜ್.
ಇಲ್ಲ ಮೇಡಮ್, ಇನ್ನೊಂದು ಮೇಡಮ್, ಈ ಕುಡಿಯುವ ನೀರಿನ ಟ್ಯಾಕಿ ಅದಲ್ಲ, ಆ ಟಾಕಿ ಎಷ್ಟು ದಿವ್ಸಕ್ಕೊಮ್ಮೆ ಕ್ಲೀನ್ ಮಾಡ್ತೀರಾ ಮೇಡಮ್?
ನಮ್ದಾಪುರ್ ವಿಲೇಜ್ನಾಗ. ಹ್ಮ್
ಅಥವಾ
ಸರ್, ಫಿಫ್ಟೀನ್ ಡೇಸ್ ಒಂದ್ಸತಿ. ಈಗ ಮಳೆಗಾಲ ಇತ್ತು ಅಂದ್ರೆ ಫಿಫ್ಟೀನ್ ಡೇಸ್ ಒಂದ್ಸತಿ ನಾವು ಕ್ಲೀನ್ ಮಾಡ್ತೀವಿ ಅಲ್ಲಿ, ಮಂತ್ಲಿ ಒನ್ಸ್.
ನೀವು ಮಾಡ್ತಾ ಈಗ ಮಾಡ್ತಾ ಇದ್ದೀರ ಇಲ್ಲ? ಜನಗಳು, ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಕುಡಿಯುವ ನೀರಿನಲ್ಲಿ ಒಂದೇ ಒಬ್ಬರೇ ಸ್ವಚ್ಛತೆ ಇದ್ರ ಕಡೆಯಿಂದ ಯಾರು ಕ್ಲೀನ್ ಮಾಡ್ತಾರೆ ನೀರು ಕುಡಿಯುವ ನೀರಿಗೆ? ಬಟ್ ವಾಟರ್ ಮ್ಯಾನ್ ವಾಟರ್ ಮ್ಯಾನ್ ಕೂಡ ಇರಲಿ, ಯಾರೇ ಇರಲಿ, ನಾಲಿ ಆಗಲಿ ಅಥವಾ ವಾಟರ್ ಮ್ಯಾನ್ ಆಗಲಿ, ಈ ನೀರಂತೂ ಈಗ ನಾವು ಬಂದಾಗ ನೋಡಿದೆವು, ಟ್ವೆಂಟಿ ಇಲ್ಲಿ ಪಂಚಾಯತ್ ಎದುರುಗಡೆನೇ ಒಂದು ಟ್ಯಾಕಿ ಇದೆ.
ಸ್ವಚ್ಛತೆ ಅವ್ರು ವಾಟರ್ ಮ್ಯಾನ್ ಮಾಡ್ತಾರೆ ಸರ್, ಅವ್ರು ಮಾಡಲ್ಲ ಅದು. ಇದು ಬಳಸಲ್ಲ ಸರ್ ಆಕ್ಚುಲಿ ನೀರಿದವರು, ಇದು ಟಾಕಿ ಬಳಸಲ್ಲ ಅವ್ರು ಇದ್ದಲ್ಲಿ.
ಹ್ಞೂ
ನಮ್ ಕಡೆ ಡೈರೆಕ್ಟ್ ಪೈಪ್ ಲೈನ್ಗೆ ಹೋಗ್ತಾವ್ ನೀರಿದು.
ಇಲ್ಲ, ನೀರಂತೂ ಕಂಟಿನ್ಯೂ.
ಇದು ಟಾಕಿ ನೀರು ಎದಕ್ಕೂ ಬಳಸಲ್ಲ ಅವ್ರು.